ನಮ್ಮ ಜೊತೆ ಡಾಕ್ಟರ್ Bharath Shetty ಅವರು ಇರುವಂಥದ್ದು. ಸರ್, ಈಗ ಮುಸ್ಲಿಮರಿಗೆ ಕಾಮಗಾರಿ, ಸರ್ಕಾರಿ ಕಾಮಗಾರಿ 4% ಮೀಸಲಾತಿ ಸಂಬಂಧಪಟ್ಟ ಒಂದು ಪ್ರಸ್ತಾವನೆ ಈಗ ಕ್ಯಾಬಿನೆಟ್ನಲ್ಲಿ ಬರ್ತಾ ಇರುವಂಥದ್ದು, ಏನು ಅನ್ಸುತ್ತೆ ಈ ಬಗ್ಗೆ ಮೀಸಲಾತಿ ಕೊಟ್ಟು?
ಕಾಂಗ್ರೆಸ್ ಸರ್ಕಾರದ ಕರ್ನಾಟಕದಲ್ಲಿ Muslim ತುಷ್ಟೀಕರಣ ಹೊಸತೇನಲ್ಲ. ಇಲ್ಲಿ ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲಿ ಮುಸ್ಲಿಮರು ಏನಾದರೂ ಗಲಾಟೆ ಮಾಡಿದರೆ ಅವ್ರ ಮೇಲೆ ಕೇಸ್ ಹಾಕಬಾರ್ದು ಅನ್ನುವಂಥ ಒಂದು ವ್ಯವಸ್ಥೆ ಸಹ ಕರ್ನಾಟಕದಲ್ಲಿದೆ. ಅದು ಕ್ರೈಮ್ ಮಾಡಿದವರನ್ನು ಬಿಡುವಂಥ ಮನಸ್ಥಿತಿ ಇರುವವರಿಗೆ ಇದು ಕಾಂಟ್ರಾಕ್ಟಲ್ಲಿ 4% ಕೊಡೋದು ದೊಡ್ಡದು ವಿಷಯ ಏನಲ್ಲ. ತುಷ್ಟೀಕರಣದ ಪರಮಾವಧಿಯನ್ನು ಕರ್ನಾಟಕ ಸರ್ಕಾರ ಈಗ ಮಾಡ್ತಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಎಲ್ಲ ಕಡೆ ಎಲ್ಲ ಫೀಲ್ಡಲ್ಲಿ ಸಹ ಫೇಲಿಯರ್ ಅಂತ ನಾನು ನೋಡಿದಂಥ, ಕರ್ನಾಟಕ ರಾಜ್ಯ ನೋಡಿದಂಥ ವರ್ಸ್ಟ್ ಗೌರ್ಮೆಂಟ್ ಅಂತ ಹೇಳಿದ್ರೆ ಈಗಿರುವಂಥ ಸಿದ್ದರಾಮಯ್ಯರ ಸರ್ಕಾರ. ಅದರಲ್ಲಿ ಎಲ್ಲೋ ಒಂದು ಕಡೆ ಈ ರೀತಿಯ ಕೆಲಸಗಳನ್ನು ಮಾಡ್ತಾ ಮಾಡ್ತಾ ಜನರನ್ನು ಸ್ವಲ್ಪ ತುಷ್ಟಿಗೆ ಇದು ಮಾಡೋದು, ಡೈವರ್ಟ್ ಮಾಡುವಂಥ ಕೆಲಸಗಳನ್ನು ಸಹ ಸರ್ಕಾರ ಮಾಡ್ತಾಯಿದೆ. ಯಾಕಂದರೆ ಇಲ್ಲಿರುವಂಥ ಜ್ವಲಂತ ಸಮಸ್ಯೆಗಳೇನಿದೆ ಒಂದಕ್ಕೆ ಸಹ ಉತ್ತರ ಕೊಡಲಿಕ್ಕೆ ಆಗ್ತಾಯಿಲ್ಲ. KPS exam scam ಇರ್ಬೋದು, ಎಲ್ಲ ಸ್ಕ್ಯಾಮ್ಗಳು ಎಲ್ಲೂ ಸಹ ಅಭಿವೃದ್ಧಿ ಆಗ್ತಾಯಿಲ್ಲ. ಅಭಿವೃದ್ಧಿ ಆಗದೇ ಇರುವಂಥ ಸಮಯದಲ್ಲಿ ಎಲ್ಲೋ ಒಂದು ಕಡೆ ಅವರ ಮತ ಬ್ಯಾಂಕ್ ಏನಿದೆ ಅದಕ್ಕೆ ತುಷ್ಟೀಕರಣ ಮಾಡುವಂಥ ವ್ಯವಸ್ಥೆನ ಈ ಮೂಲಕ ಮಾಡ್ತಾ ಅದನ್ನು ಮತ ಬ್ಯಾಂಕನ್ನು ಸ್ವಲ್ಪ ಗಟ್ಟಿಗೆ ಮಾಡಿಕೊಳ್ಳುವಂಥ ಪ್ರಯತ್ನ ಸರ್ಕಾರ ಮಾಡ್ತಾಯಿದೆ.
ಸರ್, ಹಿಂದೆ ಇದೇ ರೀತಿ ಪ್ರಸ್ತಾವನೆ ಬಂದಾಗ ಸಿದ್ದರಾಮಯ್ಯ ಇಲ್ಲ ಅದು ಬಂದಿದೆ, ಬಟ್ ಅದನ್ನ ತಗೊಳ್ಳಲ್ಲ ಅಂತ ಹೇಳಿದ್ರು. ಈಗ ತಗೊಳ್ತಾ ಇದ್ದಾರೆ ಅಂದ್ರೆ ಏನು ಅಂದ್ರೆ ಈ 2.5 ವರ್ಷ ನಂತರ ಅಧಿಕಾರ ಬದಲಾವಣೆ ಎಲ್ಲ ಚರ್ಚೆ ಬೆನ್ನಲ್ಲಿ ಈ ರೀತಿ ತೀರ್ಮಾನ ಅಂತಂದ್ರೆ ಇನ್ನೊಂದ್ ಕಡೆ ಬೇರೆ ತರ ತೀರ್ಮಾನಗಳಾಗ್ತಾ ಇದೆಯಾ, ಏನ್ ಅನ್ಸುತ್ತೆ ನಿಮ್ಗೆ? ಆ ಅನುಮಾನ ಬರುತ್ತಾ?
100%. ಮೊದಲು ಅವ್ರು ಹೇಳಿದರು, ಇದೇ ವಿಷಯ ಚರ್ಚೆಗೆ ಬಂದಂಥ ಸಮಯದಲ್ಲಿ ಸರ್ಕಾರ ಹೇಳಿತ್ತು, ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಿರ್ಬೋದು, ಮಂತ್ರಿಗಳು ಎಲ್ಲರೂ ಸಹ ಹೇಳಿದರು, ಆ ರೀತಿಯ ಚರ್ಚೆ ಇದೆ ಹೊರಗಿಂದ ನಮಗೆ ಬಂದಿದೆ, ಆದರೆ ನಾವು ಅದನ್ನು ತೀರ್ಮಾನ ಮಾಡಲ್ಲ, ಅದ್ರ ಬಗ್ಗೆ ಮುಂದುವರಿಯಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಈಗ ಎಲ್ಲೋ ಒಂದು ಕಡೆ ಅವ್ರಿಗೆ ಕುರ್ಚಿಗೆ, ಸಿದ್ದರಾಮಯ್ಯವರ ಕುರ್ಚಿಗೆ ಕಂಟಕ ಬಂದಾಗಿದೆ DK Shivakumar ಅವರ ವಿಷಯದಲ್ಲಿ. ಎಲ್ಲೋ ಒಂದು ಕಡೆ ಇದನ್ನು ಮಾಡಿ ತನ್ನ ಹಿಡಿತವನ್ನು ಜಾಸ್ತಿ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಸಿದ್ದರಾಮಯ್ಯವರು ಇದರ ಮೂಲಕ ಮಾಡ್ತಾ ಇದ್ದಾರೆ ಅನ್ನೋದು ತೋರ್ತಾ ಇದೆ. ಇದು ರಾಜಕೀಯ ಆಟ. ಈ ರಾಜಕೀಯ ಆಟದಲ್ಲಿ ಇವರು ಕರ್ನಾಟಕವನ್ನು ಬಲಿಪಶು ಮಾಡ್ತಾ ಇದ್ದಾರೆ.
ಮುಂದೆ ಇದು ಯಾವ ರೀತಿ ಹೋಗ್ಬೋದು ಸರ್? ಒಂದೆರಡು ತೀರ್ಮಾನ ತೆಗೆದುಕೊಂಡ್ರೆ ಬೇರೆ ಬೇರೆ ರೀತಿಯ ತಿರುವುಗಳು ತೆಗೆದುಕೊಳ್ಳುತ್ತಾ?
100% ಇದು ಬೇರೆ ಬೇರೆ ತಿರುವು ತೆಗೆದುಕೊಳ್ತದೆ. ಅದು ಹೊರಗೆ ಬಂದಾಗ ಏನು ಗೊತ್ತಾಗ್ತದೆ, ಡಿಸ್ಕಷನ್ಸ್ ಆಗ್ತಾಯಿದೆ, ಕ್ಯಾಬಿನೆಟ್ ಮುಂದಿದೆ ಅಂತ ಹೇಳಿದರು. ಕ್ಯಾಬಿನೆಟಿಂದ ಪಾಸಾಗಿ ಬಂದ ನಂತರ ಭಾರತೀಯ ಜನತಾ ಪಾರ್ಟಿ ಅದಕ್ಕೆ ಸರಿಯಾದ ಉತ್ತರವನ್ನು ಕೊಡ್ತದೆ.
ನಮ್ಮ ಜೊತೆ ಡಾಕ್ಟರ್ Bharath Shetty ಅವರು ಇರುವಂಥದ್ದು. ಸರ್, ಈಗ ಮುಸ್ಲಿಮರಿಗೆ ಕಾಮಗಾರಿ, ಸರ್ಕಾರಿ ಕಾಮಗಾರಿ 4% ಮೀಸಲಾತಿ ಸಂಬಂಧಪಟ್ಟ ಒಂದು ಪ್ರಸ್ತಾವನೆ ಈಗ ಕ್ಯಾಬಿನೆಟ್ನಲ್ಲಿ ಬರ್ತಾ ಇರುವಂಥದ್ದು, ಏನು ಅನ್ಸುತ್ತೆ ಈ ಬಗ್ಗೆ ಮೀಸಲಾತಿ ಕೊಟ್ಟು?
ಕಾಂಗ್ರೆಸ್ ಸರ್ಕಾರದ ಕರ್ನಾಟಕದಲ್ಲಿ Muslim ತುಷ್ಟೀಕರಣ ಹೊಸತೇನಲ್ಲ. ಇಲ್ಲಿ ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲಿ ಮುಸ್ಲಿಮರು ಏನಾದರೂ ಗಲಾಟೆ ಮಾಡಿದರೆ ಅವ್ರ ಮೇಲೆ ಕೇಸ್ ಹಾಕಬಾರ್ದು ಅನ್ನುವಂಥ ಒಂದು ವ್ಯವಸ್ಥೆ ಸಹ ಕರ್ನಾಟಕದಲ್ಲಿದೆ. ಅದು ಕ್ರೈಮ್ ಮಾಡಿದವರನ್ನು ಬಿಡುವಂಥ ಮನಸ್ಥಿತಿ ಇರುವವರಿಗೆ ಇದು ಕಾಂಟ್ರಾಕ್ಟಲ್ಲಿ 4% ಕೊಡೋದು ದೊಡ್ಡದು ವಿಷಯ ಏನಲ್ಲ. ತುಷ್ಟೀಕರಣದ ಪರಮಾವಧಿಯನ್ನು ಕರ್ನಾಟಕ ಸರ್ಕಾರ ಈಗ ಮಾಡ್ತಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
ಎಲ್ಲ ಕಡೆ ಎಲ್ಲ ಫೀಲ್ಡಲ್ಲಿ ಸಹ ಫೇಲಿಯರ್ ಅಂತ ನಾನು ನೋಡಿದಂಥ, ಕರ್ನಾಟಕ ರಾಜ್ಯ ನೋಡಿದಂಥ ವರ್ಸ್ಟ್ ಗೌರ್ಮೆಂಟ್ ಅಂತ ಹೇಳಿದ್ರೆ ಈಗಿರುವಂಥ ಸಿದ್ದರಾಮಯ್ಯರ ಸರ್ಕಾರ. ಅದರಲ್ಲಿ ಎಲ್ಲೋ ಒಂದು ಕಡೆ ಈ ರೀತಿಯ ಕೆಲಸಗಳನ್ನು ಮಾಡ್ತಾ ಮಾಡ್ತಾ ಜನರನ್ನು ಸ್ವಲ್ಪ ತುಷ್ಟಿಗೆ ಇದು ಮಾಡೋದು, ಡೈವರ್ಟ್ ಮಾಡುವಂಥ ಕೆಲಸಗಳನ್ನು ಸಹ ಸರ್ಕಾರ ಮಾಡ್ತಾ ಇದೆ. ಯಾಕಂದರೆ ಇಲ್ಲಿರುವಂಥ ಜ್ವಲಂತ ಸಮಸ್ಯೆಗಳೇನಿದೆ ಒಂದಕ್ಕೂ ಸಹ ಉತ್ತರ ಕೊಡಲಿಕ್ಕೆ ಆಗ್ತಾಯಿಲ್ಲ. KPS exam scam ಇರ್ಬೋದು, ಎಲ್ಲ ಸ್ಕ್ಯಾಮ್ಗಳು ಎಲ್ಲೂ ಸಹ ಅಭಿವೃದ್ಧಿ ಆಗ್ತಾಯಿಲ್ಲ. ಅಭಿವೃದ್ಧಿ ಆಗದೇ ಇರುವಂಥ ಸಮಯದಲ್ಲಿ ಎಲ್ಲೋ ಒಂದು ಕಡೆ ಅವರ ಮತ ಬ್ಯಾಂಕ್ ಏನಿದೆ ಅದಕ್ಕೆ ತುಷ್ಟೀಕರಣ ಮಾಡುವಂಥ ವ್ಯವಸ್ಥೆನ ಈ ಮೂಲಕ ಮಾಡ್ತಾ ಅದನ್ನು ಮತ ಬ್ಯಾಂಕನ್ನು ಸ್ವಲ್ಪ ಗಟ್ಟಿಗೆ ಮಾಡಿಕೊಳ್ಳುವಂಥ ಪ್ರಯತ್ನ ಸರ್ಕಾರ ಮಾಡ್ತಾ ಇದೆ.
ಸರ್, ಹಿಂದೆ ಇದೇ ರೀತಿ ಪ್ರಸ್ತಾವನೆ ಬಂದಾಗ ಸಿದ್ದರಾಮಯ್ಯ ಇಲ್ಲ, ಅದು ಬಂದಿದೆ, ಬಟ್ ಅದನ್ನ ತಗೊಳ್ಳಲ್ಲ ಅಂತ ಹೇಳಿದ್ರು. ಈಗ ತಗೊಳ್ತಾ ಇದ್ದಾರೆ ಅಂದ್ರೆ ಏನು ಅಂದ್ರೆ ಈ 2.5 ವರ್ಷ ನಂತರ ಅಧಿಕಾರ ಬದಲಾವಣೆ ಎಲ್ಲ ಚರ್ಚೆ ಬೆನ್ನಲ್ಲಿ ಈ ರೀತಿ ತೀರ್ಮಾನ ಅಂತಂದ್ರೆ ಇನ್ನೊಂದ್ ಕಡೆ ಬೇರೆ ತರ ತೀರ್ಮಾನಗಳಾಗ್ತಾ ಇದೆಯಾ? ಏನ್ ಅನ್ಸುತ್ತೆ ನಿಮ್ಗೆ? ಆ ಅನುಮಾನ ಬರುತ್ತಾ?
100%. ಮೊದಲು ಅವ್ರು ಹೇಳಿದರು, ಇದೇ ವಿಷಯ ಚರ್ಚೆಗೆ ಬಂದಂಥ ಸಮಯದಲ್ಲಿ ಸರ್ಕಾರ ಹೇಳಿತು, ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಿರ್ಬೋದು, ಮಂತ್ರಿಗಳು ಎಲ್ಲರೂ ಸಹ ಹೇಳಿದರು, ಆ ರೀತಿಯ ಚರ್ಚೆ ಇದೆ ಹೊರಗಿಂದ ನಮಗೆ ಬಂದಿದೆ, ಆದರೆ ನಾವು ಅದನ್ನು ತೀರ್ಮಾನ ಮಾಡಲ್ಲ, ಅದರ ಬಗ್ಗೆ ಮುಂದುವರಿಯಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ತೀರ್ಮಾನ
ಈಗ ಎಲ್ಲೋ ಒಂದು ಕಡೆ ಅವ್ರಿಗೆ ಕುರ್ಚಿಗೆ, ಸಿದ್ದರಾಮಯ್ಯವರ ಕುರ್ಚಿಗೆ ಕಂಟಕ ಬಂದಾಗಿದೆ DK Shivakumar ಅವರ ವಿಷಯದಲ್ಲಿ. ಎಲ್ಲೋ ಒಂದು ಕಡೆ ಈ ಇದನ್ನು ಮಾಡಿ ತನ್ನ ಹಿಡಿತವನ್ನು ಜಾಸ್ತಿ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಸಿದ್ದರಾಮಯ್ಯವರು ಇದರ ಮೂಲಕ ಮಾಡ್ತಾ ಇದ್ದಾರೆ ಅನ್ನೋದು ತೋರ್ತಾ ಇದೆ. ಇದು ರಾಜಕೀಯ ಆಟ. ಈ ರಾಜಕೀಯ ಆಟದಲ್ಲಿ ಇವರು ಕರ್ನಾಟಕವನ್ನು ಬಲಿಪಶು ಮಾಡ್ತಾ ಇದ್ದಾರೆ.
ಮುಂದೆ ಇದು ಯಾವ ರೀತಿ ಹೋಗ್ಬೋದು ಸರ್? ಒಂದೆರಡು ತೀರ್ಮಾನ ತೆಗೆದುಕೊಂಡ್ರೆ ಬೇರೆ ಬೇರೆ ರೀತಿಯ ತಿರುವುಗಳು ತೆಗೆದುಕೊಳ್ಳುತ್ತಾ?
100% ಇದು ಬೇರೆ ಬೇರೆ ತಿರುವು ತೆಗೆದುಕೊಳ್ತದೆ. ಅದು ಹೊರಗೆ ಬಂದಾಗ ಏನು ಗೊತ್ತಾಗ್ತದೆ, ಡಿಸ್ಕಷನ್ಸ್ ಆಗ್ತಾಯಿದೆ, ಕ್ಯಾಬಿನೆಟ್ ಮುಂದಿದೆ ಅಂತ ಹೇಳಿದರು. ಕ್ಯಾಬಿನೆಟಿಂದ ಪಾಸಾಗಿ ಬಂದ ನಂತರ ಭಾರತೀಯ ಜನತಾ ಪಾರ್ಟಿ ಅದಕ್ಕೆ ಸರಿಯಾದ ಉತ್ತರವನ್ನು ಕೊಡ್ತದೆ.
ನಮ್ಮ ಜೊತೆ ಡಾಕ್ಟರ್ Bharath Shetty ಅವರು ಇರುವಂಥದ್ದು. ಸರ್, ಈಗ ಮುಸ್ಲಿಮರಿಗೆ ಕಾಮಗಾರಿ, ಸರ್ಕಾರಿ ಕಾಮಗಾರಿ 4% ಮೀಸಲಾತಿ ಸಂಬಂಧಪಟ್ಟ ಒಂದು ಪ್ರಸ್ತಾವನೆ ಈಗ ಕ್ಯಾಬಿನೆಟ್ನಲ್ಲಿ ಬರ್ತಾ ಇರುವಂಥದ್ದು, ಏನು ಅನ್ಸುತ್ತೆ ಈ ಬಗ್ಗೆ ಮೀಸಲಾತಿ ಕೊಟ್ಟು?
ಕಾಂಗ್ರೆಸ್ ಸರ್ಕಾರದ ಕರ್ನಾಟಕದಲ್ಲಿ Muslim ತುಷ್ಟೀಕರಣ ಹೊಸತೇನಲ್ಲ. ಇಲ್ಲಿ ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲಿ ಮುಸ್ಲಿಮರು ಏನಾದರೂ ಗಲಾಟೆ ಮಾಡಿದರೆ ಅವ್ರ ಮೇಲೆ ಕೇಸ್ ಹಾಕಬಾರ್ದು ಅನ್ನುವಂಥ ಒಂದು ವ್ಯವಸ್ಥೆ ಸಹ ಕರ್ನಾಟಕದಲ್ಲಿದೆ. ಅದು ಕ್ರೈಮ್ ಮಾಡಿದವರನ್ನು ಬಿಡುವಂಥ ಮನಸ್ಥಿತಿ ಇರುವವರಿಗೆ ಇದು ಕಾಂಟ್ರಾಕ್ಟಲ್ಲಿ 4% ಕೊಡೋದು ದೊಡ್ಡದು ವಿಷಯ ಏನಲ್ಲ. ತುಷ್ಟೀಕರಣದ ಪರಮಾವಧಿಯನ್ನು ಕರ್ನಾಟಕ ಸರ್ಕಾರ ಈಗ ಮಾಡ್ತಾಯಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಎಲ್ಲ ಕಡೆ ಎಲ್ಲ ಫೀಲ್ಡಲ್ಲಿ ಸಹ ಫೇಲಿಯರ್ ಅಂತ ನಾನು ನೋಡಿದಂಥ, ಕರ್ನಾಟಕ ರಾಜ್ಯ ನೋಡಿದಂಥ ವರ್ಸ್ಟ್ ಗೌರ್ಮೆಂಟ್ ಅಂತ ಹೇಳಿದ್ರೆ ಈಗಿರುವಂಥ ಸಿದ್ದರಾಮಯ್ಯರ ಸರ್ಕಾರ. ಅದರಲ್ಲಿ ಎಲ್ಲೋ ಒಂದು ಕಡೆ ಈ ರೀತಿಯ ಕೆಲಸಗಳನ್ನು ಮಾಡ್ತಾ ಮಾಡ್ತಾ ಜನರನ್ನು ಸ್ವಲ್ಪ ತುಷ್ಟಿಗೆ ಇದು ಮಾಡೋದು, ಡೈವರ್ಟ್ ಮಾಡುವಂಥ ಕೆಲಸಗಳನ್ನು ಸಹ ಸರ್ಕಾರ ಮಾಡ್ತಾಯಿದೆ. ಯಾಕಂದರೆ ಇಲ್ಲಿರುವಂಥ ಜ್ವಲಂತ ಸಮಸ್ಯೆಗಳೇನಿದೆ ಒಂದಕ್ಕೂ ಸಹ ಉತ್ತರ ಕೊಡಲಿಕ್ಕೆ ಆಗ್ತಾಯಿಲ್ಲ. KPS exam scam ಇರ್ಬೋದು, ಎಲ್ಲ ಸ್ಕ್ಯಾಮ್ಗಳು ಎಲ್ಲೂ ಸಹ ಅಭಿವೃದ್ಧಿ ಆಗ್ತಾಯಿಲ್ಲ. ಅಭಿವೃದ್ಧಿ ಆಗದೇ ಇರುವಂಥ ಸಮಯದಲ್ಲಿ ಎಲ್ಲೋ ಒಂದು ಕಡೆ ಅವರ ಮತ ಬ್ಯಾಂಕ್ ಏನಿದೆ ಅದಕ್ಕೆ ತುಷ್ಟೀಕರಣ ಮಾಡುವಂಥ ವ್ಯವಸ್ಥೆನ ಈ ಮೂಲಕ ಮಾಡ್ತಾ ಅದನ್ನು ಮತ ಬ್ಯಾಂಕನ್ನು ಸ್ವಲ್ಪ ಗಟ್ಟಿಗೆ ಮಾಡಿಕೊಳ್ಳುವಂಥ ಪ್ರಯತ್ನ ಸರ್ಕಾರ ಮಾಡ್ತಾಯಿದೆ.
ಸರ್, ಇದೇ ರೀತಿ ಪ್ರಸ್ತಾವನೆ ಬಂದಾಗ ಸಿದ್ದರಾಮಯ್ಯ ಇಲ್ಲ, ಅದು ಬಂದಿದೆ, ಬಟ್ ಅದನ್ನ ತಗೊಳ್ಳಲ್ಲ ಅಂತ ಹೇಳಿದ್ರು. ಈಗ ತಗೊಳ್ತಾ ಇದ್ದಾರೆ ಅಂದ್ರೆ ಏನು ಅಂದ್ರೆ ಈ 2.5 ವರ್ಷ ನಂತರ ಅಧಿಕಾರ ಬದಲಾವಣೆ ಎಲ್ಲ ಚರ್ಚೆ ಬೆನ್ನಲ್ಲಿ ಈ ರೀತಿ ತೀರ್ಮಾನ ಅಂತಂದ್ರೆ ಇನ್ನೊಂದ್ ಕಡೆ ಬೇರೆ ತರ ತೀರ್ಮಾನಗಳಾಗ್ತಾ ಇದೆಯಾ, ಏನ್ ಅನ್ಸುತ್ತೆ ನಿಮ್ಗೆ? ಆ ಅನುಮಾನ ಬರುತ್ತಾ?
100%. ಮೊದಲು ಅವ್ರು ಹೇಳಿದರು, ಇದೇ ವಿಷಯ ಚರ್ಚೆಗೆ ಬಂದಂಥ ಸಮಯದಲ್ಲಿ ಸರ್ಕಾರ ಹೇಳಿತ್ತು, ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಿರ್ಬೋದು, ಮಂತ್ರಿಗಳು ಎಲ್ಲರೂ ಸಹ ಹೇಳಿದರು, ಆ ರೀತಿಯ ಚರ್ಚೆ ಇದೆ ಹೊರಗಿಂದ ನಮಗೆ ಬಂದಿದೆ, ಆದರೆ ನಾವು ಅದನ್ನು ತೀರ್ಮಾನ ಮಾಡಲ್ಲ, ಅದರ ಬಗ್ಗೆ ಮುಂದುವರಿಯಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಈಗ ಎಲ್ಲೋ ಒಂದು ಕಡೆ ಅವ್ರಿಗೆ ಕುರ್ಚಿಗೆ, ಸಿದ್ದರಾಮಯ್ಯವರ ಕುರ್ಚಿಗೆ ಕಂಟಕ ಬಂದಾಗಿದೆ DK Shivakumar ಅವರ ವಿಷಯದಲ್ಲಿ. ಎಲ್ಲೋ ಒಂದು ಕಡೆ ಇದನ್ನು ಮಾಡಿ ತನ್ನ ಹಿಡಿತವನ್ನು ಜಾಸ್ತಿ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಸಿದ್ದರಾಮಯ್ಯವರು ಇದರ ಮೂಲಕ ಮಾಡ್ತಾ ಇದ್ದಾರೆ ಅನ್ನೋದು ತೋರ್ತಾ ಇದೆ. ಇದು ರಾಜಕೀಯ ಆಟ. ಈ ರಾಜಕೀಯ ಆಟದಲ್ಲಿ ಇವರು ಕರ್ನಾಟಕವನ್ನು ಬಲಿಪಶು ಮಾಡ್ತಾ ಇದ್ದಾರೆ.
ಮುಂದೆ ಇದು ಯಾವ ರೀತಿ ಹೋಗ್ಬೋದು ಸರ್? ಒಂದೆರಡು ತೀರ್ಮಾನ ತೆಗೆದುಕೊಂಡ್ರೆ ಬೇರೆ ಬೇರೆ ರೀತಿಯ ತಿರುವುಗಳು ತೆಗೆದುಕೊಳ್ಳುತ್ತಾ?
100% ಇದು ಬೇರೆ ಬೇರೆ ತಿರುವು ತೆಗೆದುಕೊಳ್ತದೆ. ಅದು ಹೊರಗೆ ಬಂದಾಗ ಏನು ಗೊತ್ತಾಗ್ತದೆ, ಡಿಸ್ಕಷನ್ಸ್ ಆಗ್ತಾಯಿದೆ, ಕ್ಯಾಬಿನೆಟ್ ಮುಂದಿದೆ ಅಂತ ಹೇಳಿದರು. ಕ್ಯಾಬಿನೆಟಿಂದ ಪಾಸಾಗಿ ಬಂದ ನಂತರ ಭಾರತೀಯ ಜನತಾ ಪಾರ್ಟಿ ಅದಕ್ಕೆ ಸರಿಯಾದ ಉತ್ತರವನ್ನು ಕೊಡ್ತದೆ.
ನಮ್ಮ ಜೊತೆ ಡಾಕ್ಟರ್ Bharath Shetty ಅವರು ಇರುವಂಥದ್ದು. ಸರ್, ಈಗ ಮುಸ್ಲಿಮರಿಗೆ ಕಾಮಗಾರಿ, ಸರ್ಕಾರಿ ಕಾಮಗಾರಿ 4 ಲಕ್ಷ ಮೀಸಲಾತಿ ಸಂಬಂಧಪಟ್ಟ ಒಂದು ಪ್ರಸ್ತಾವನೆ ಈಗ ಕ್ಯಾಬಿನೆಟ್ನಲ್ಲಿ ಬರ್ತಾ ಇರುವಂಥದ್ದು, ಏನು ಅನ್ಸುತ್ತೆ ಈ ಬಗ್ಗೆ ಮೀಸಲಾತಿ ಕೊಟ್ಟು?
ಕಾಂಗ್ರೆಸ್ ಸರ್ಕಾರದ ಕರ್ನಾಟಕದಲ್ಲಿ Muslim ತುಷ್ಟೀಕರಣ ಹೊಸತೇನಲ್ಲ. ಇಲ್ಲಿ ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲಿ ಮುಸ್ಲಿಮರು ಏನಾದರೂ ಗಲಾಟೆ ಮಾಡಿದರೆ ಅವ್ರ ಮೇಲೆ ಕೇಸ್ ಹಾಕಬಾರ್ದು ಅನ್ನುವಂಥ ಒಂದು ವ್ಯವಸ್ಥೆ ಸಹ ಕರ್ನಾಟಕದಲ್ಲಿದೆ. ಅದು ಕ್ರೈಮ್ ಮಾಡಿದವರನ್ನು ಬಿಡುವಂಥ ಮನಸ್ಥಿತಿ ಇರುವವರಿಗೆ ಇದು ಕಾಂಟ್ರಾಕ್ಟಲ್ಲಿ 4% ಕೊಡೋದು ದೊಡ್ಡದು ವಿಷಯ ಏನಲ್ಲ. ತುಷ್ಟೀಕರಣದ ಪರಮಾವಧಿಯನ್ನು ಕರ್ನಾಟಕ ಸರ್ಕಾರ ಈಗ ಮಾಡ್ತಾಯಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಎಲ್ಲ ಕಡೆ ಎಲ್ಲ ಫೀಲ್ಡಲ್ಲಿ ಸಹ ಫೇಲಿಯರ್ ಅಂತ ನಾನು ನೋಡಿದಂಥ, ಕರ್ನಾಟಕ ರಾಜ್ಯ ನೋಡಿದಂಥ ವರ್ಸ್ಟ್ ಗೌರ್ಮೆಂಟ್ ಅಂತ ಹೇಳಿದ್ರೆ ಈಗಿರುವಂಥ ಸಿದ್ದರಾಮಯ್ಯವರ ಸರ್ಕಾರ. ಅದರಲ್ಲಿ ಎಲ್ಲೋ ಒಂದು ಕಡೆ ಈ ರೀತಿಯ ಕೆಲಸಗಳನ್ನು ಮಾಡ್ತಾ ಮಾಡ್ತಾ ಜನರನ್ನು ಸ್ವಲ್ಪ ತುಷ್ಟಿಗೆ ಇದು ಮಾಡೋದು, ಡೈವರ್ಟ್ ಮಾಡುವಂಥ ಕೆಲಸಗಳನ್ನು ಸಹ ಸರ್ಕಾರ ಮಾಡ್ತಾಯಿದೆ. ಯಾಕಂದರೆ ಇಲ್ಲಿರುವಂಥ ಜ್ವಲಂತ ಸಮಸ್ಯೆಗಳೇನಿದೆ ಒಂದಕ್ಕೆ ಸಹ ಉತ್ತರ ಕೊಡಲಿಕ್ಕೆ ಆಗ್ತಾಯಿಲ್ಲ. KPS exam scam ಇರ್ಬೋದು, ಎಲ್ಲ ಸ್ಕ್ಯಾಮ್ಗಳು ಎಲ್ಲೂ ಸಹ ಅಭಿವೃದ್ಧಿ ಆಗ್ತಾಯಿಲ್ಲ. ಅಭಿವೃದ್ಧಿ ಆಗದೇ ಇರುವಂಥ ಸಮಯದಲ್ಲಿ ಎಲ್ಲೋ ಒಂದು ಕಡೆ ಅವರ ಮತ ಬ್ಯಾಂಕ್ ಏನಿದೆ ಅದಕ್ಕೆ ತುಷ್ಟೀಕರಣ ಮಾಡುವಂಥ ವ್ಯವಸ್ಥೆನ ಈ ಮೂಲಕ ಮಾಡ್ತಾ ಅದನ್ನು ಮತ ಬ್ಯಾಂಕನ್ನು ಸ್ವಲ್ಪ ಗಟ್ಟಿಗೆ ಮಾಡಿಕೊಳ್ಳುವಂಥ ಪ್ರಯತ್ನ ಸರ್ಕಾರ ಮಾಡ್ತಾಯಿದೆ.
ಸರ್, ಹಿಂದೆ ಇದೇ ರೀತಿ ಪ್ರಸ್ತಾವನೆ ಬಂದಾಗ ಸಿದ್ದರಾಮಯ್ಯ ಇಲ್ಲ, ಅದು ಬಂದಿದೆ, ಬಟ್ ಅದನ್ನ ತಗೊಳ್ಳಲ್ಲ ಅಂತ ಹೇಳಿದ್ರು. ಈಗ ತಗೊಳ್ತಾ ಇದ್ದಾರೆ ಅಂದ್ರೆ ಏನು ಅಂದ್ರೆ ಈ 2.5 ವರ್ಷ ನಂತರ ಅಧಿಕಾರ ಬದಲಾವಣೆ ಎಲ್ಲ ಚರ್ಚೆ ಬೆನ್ನಲ್ಲಿ ಈ ರೀತಿ ತೀರ್ಮಾನ ಅಂತಂದ್ರೆ ಇನ್ನೊಂದ್ ಕಡೆ ಬೇರೆ ತರ ತೀರ್ಮಾನಗಳಾಗ್ತಾ ಇದೆಯಾ, ಏನ್ ಅನ್ಸುತ್ತೆ ನಿಮ್ಗೆ? ಆ ಅನುಮಾನ ಬರುತ್ತಾ?
100%. ಮೊದಲು ಅವ್ರು ಹೇಳಿದರು, ಇದೇ ವಿಷಯ ಚರ್ಚೆಗೆ ಬಂದಂಥ ಸಮಯದಲ್ಲಿ ಸರ್ಕಾರ ಹೇಳಿತ್ತು, ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಿರ್ಬೋದು, ಮಂತ್ರಿಗಳು ಎಲ್ಲರೂ ಸಹ ಹೇಳಿದರು, ಆ ರೀತಿಯ ಚರ್ಚೆ ಇದೆ ಹೊರಗಿಂದ ನಮಗೆ ಬಂದಿದೆ, ಆದರೆ ನಾವು ಅದನ್ನು ತೀರ್ಮಾನ ಮಾಡಲ್ಲ, ಅದ್ರ ಬಗ್ಗೆ ಮುಂದುವರಿಯಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಈಗ ಎಲ್ಲೋ ಒಂದು ಕಡೆ ಅವ್ರಿಗೆ ಕುರ್ಚಿಗೆ, ಸಿದ್ದರಾಮಯ್ಯವರ ಕುರ್ಚಿಗೆ ಕಂಟಕ ಬಂದಾಗಿದೆ DK Shivakumar ಅವರ ವಿಷಯದಲ್ಲಿ. ಎಲ್ಲೋ ಒಂದು ಕಡೆ ಇದನ್ನು ಮಾಡಿ ತನ್ನ ಹಿಡಿತವನ್ನು ಜಾಸ್ತಿ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಸಿದ್ದರಾಮಯ್ಯರು ಇದರ ಮೂಲಕ ಮಾಡ್ತಾ ಇದ್ದಾರೆ ಅನ್ನೋದು ತೋರ್ತಾ ಇದೆ. ಇದು ರಾಜಕೀಯ ಆಟ. ಈ ರಾಜಕೀಯ ಆಟದಲ್ಲಿ ಇವರು ಕರ್ನಾಟಕವನ್ನು ಬಲಿಪಶು ಮಾಡ್ತಾ ಇದ್ದಾರೆ.
ಮುಂದೆ ಇದು ಯಾವ ರೀತಿ ಹೋಗ್ಬೋದು ಸರ್? ಒಂದೆರಡು ತೀರ್ಮಾನ ತೆಗೆದುಕೊಂಡ್ರೆ ಬೇರೆ ಬೇರೆ ರೀತಿಯ ತಿರುವುಗಳು ತೆಗೆದುಕೊಳ್ಳುತ್ತಾ?
100% ಇದು ಬೇರೆ ಬೇರೆ ತಿರುವು ತೆಗೆದುಕೊಳ್ತದೆ. ಅದು ಹೊರಗೆ ಬಂದಾಗ ಏನು ಗೊತ್ತಾಗ್ತದೆ. ಡಿಸ್ಕಷನ್ಸ್ ಆಗ್ತಾಯಿದೆ. ಕ್ಯಾಬಿನೆಟ್ ಮುಂದಿದೆ ಅಂತ ಹೇಳಿದರು. ಕ್ಯಾಬಿನೆಟಿಂದ ಪಾಸಾಗಿ ಬಂದ ನಂತರ ಭಾರತೀಯ ಜನತಾ ಪಾರ್ಟಿ ಅದಕ್ಕೆ ಸರಿಯಾದ ಉತ್ತರವನ್ನು ಕೊಡ್ತದೆ.